Samyukta Karnataka YouTube ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಜ್ಯೋತಿಷಿ ನರೋತ್ತಮ ಶರ್ಮಾ ಅವರಿಂದ ಆಗಸ್ಟ್ ತಿಂಗಳ ಹನ್ನೆರಡು ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿಯೋಣ.
ಧನಿಷ್ಠ, ಪೂರ್ವಭದ್ರ ಹಾಗೂ ಶತಭಿಷ ನಕ್ಷತ್ರ ಸಂಜಾತರಲ್ಲಿ ಶತಭಿಷ ಹಾಗೂ ಧನಿಷ್ಠ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳು ಲಭ್ಯವಾಗುವ ಆಗಸ್ಟ್ ತಿಂಗಳು. ನಿಮಗೆ ಪಂಚಮದಲ್ಲಿ ದೇವಗುರು ಬೃಹಸ್ಪತಿಯ ಸಂಚಾರವಿರುವುದರಿಂದ ಈ ತಿಂಗಳು ಸಾಡೇಸಾತಿ ಶನಿಯ ತೀವ್ರ ಪೀಡನೆ ಇರಲಾರದು. ಮೊದಲೇ ಸೂಕ್ಷ್ಮಮತಿಯವರಾದ ನಿಮಗೆ ಕಳೆದ ಆರೇಳು ವರ್ಷಗಳಿಂದ ಎಲ್ಲ ರೀತಿಯ ನೋವು ಹಾಗೂ ಸಂಕಟಗಳು ನಿಮ್ಮಲ್ಲಿ ಸಾಕಷ್ಟು ಮಾನಸಿಕ ಶಕ್ತಿಯನ್ನು ಹೆಚ್ಚು ಮಾಡಿದೆ. ಅನುಭವಕ್ಕಿಂತ ದೊಡ್ಡ ಗುರು ಇಲ್ಲ ಎಂಬ ಮಾತು ನಿಮಗೀಗ ಅನುಭವಕ್ಕೆ ಬಂದಿರಲಿಕ್ಕೆ ಸಾಕು. ಏಕೆಂದರೆ ಶನಿಯ ಸ್ವಭಾವವೇ ಆ ಥರನಾದದ್ದು. ಕರ್ಮಕಾರಕನಾದಂಥ ಶನಿಯು ಒಬ್ಬ ಮನುಷ್ಯನಿಗೆ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ಕೊಡುತ್ತಾ ಆ ಒಬ್ಬ ವ್ಯಕ್ತಿಗೆ ಸತ್ಯ ಏನು, ನನ್ನವರು ಯಾರು, ನನ್ನ ವಿರೋಧಿಗಳು ಯಾರು, ನನ್ನ ಪರವಾಗಿರುವವರು ಯಾರು, ನಾನು ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಎಂಬಂತಹ ಒಂದು ವಿವೇಕ ಮತ್ತು ವಿವೇಚನಾ ಶಕ್ತಿಯನ್ನು ಕರ್ಮಕಾರಕನಾದಂಥ ಶನಿಯು ದಯಪಾಲಿಸುತ್ತಾನೆ. ನಿಮಗೀಗ ಎರಡನೇ ಮನೆಯಲ್ಲಿ ಶನಿ ಸಂಚಾರ ನಡೆಯುತ್ತಿದ್ದು, ಸಾಡೇಸಾತಿ ಶನಿಯ ಸಂಚಾರವಿದ್ದರೂ ಸಹಿತ ಐದನೇ ಮನೆಯಲ್ಲಿರುವಂತಹ ದೇವಗುರು ಬೃಹಸ್ಪತಿಯ ಕೃಪೆಯಿಂದಾಗಿ ನೀವು ಯಾವುದೇ ತೊಂದರೆಗೆ ಒಳಪಡಲಾರಿರಿ. ಎಂತಹ ಸಂದಿಗ್ಧ ಕಠಿಣ ಪರಿಸ್ಥಿತಿಗಳಿದ್ದರೂ ಸಹಿತ ಎಲ್ಲವನ್ನೂ ಎದುರಿಸಿ ಕೊನೆಯಲ್ಲಿ ಜಯಶಾಲಿಯಾಗಲಿದ್ದೀರಿ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಣ್ಣ ಪುಟ್ಟ ಅಡ್ಡಿ ಆತಂಕ ಬಂದರೂ ಸಹಿತ ನೀವು ನಿಮ್ಮ ಗಮ್ಯ ಮುಟ್ಟಲಿದ್ದೀರಿ. ಹಾಗೆಯೇ ಈ ತಿಂಗಳಲ್ಲಿ, ಈ ತಿಂಗಳ ದ್ವಿತೀಯಾರ್ಧದಲ್ಲಿ ನೀವು ಸ್ವಾಸ್ಥ್ಯ ಸಂರಕ್ಷಣೆಗೆ ಪ್ರಥಮಾದ್ಯತೆ ನೀಡಬೇಕು. ರಕ್ತ ನರ ಸಂಬಂಧಿತ ದೀರ್ಘಕಾಲೀನ ವ್ಯಾಧಿಗಳಿಂದ ನರಳುತ್ತಿರುವವರು ವೈದ್ಯರ ಶುಶ್ರೂಷೆ ಹಾಗೂ ಔಷಧೋಪಚಾರವನ್ನು ತಪ್ಪಿಸಬೇಡಿ. ಉತ್ತಮ ಆರೋಗ್ಯಕ್ಕಾಗಿ ಶನಿಮುದ್ರೆ, ಪ್ರಾಣಮುದ್ರೆ ಹಾಗೂ ಅಪಾನ ವಾಯುಮುದ್ರೆಗಳ ಅಭ್ಯಾಸ ಮಾಡಿ. ಇದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡೂ ವೃದ್ಧಿಯಾಗುತ್ತದೆ. ನಿಮ್ಮ ಪೀಡಾ ಪರಿಹಾರಾರ್ಥವಾಗಿ ಶನೈಶ್ಚರಕೃತ ಲಕ್ಷ್ಮೀ ನರಸಿಂಹ ಸ್ತುತಿ ಹಾಗೂ ಕನಕಧಾರ ಸ್ತೋತ್ರವನ್ನು ಪಠಿಸಿ. ನಿಮಗೆ ಎಲ್ಲ ರೀತಿಯ ಒಳಿತು ಉಂಟಾಗಲಿ. ನಮಸ್ತೆ.
ನಿಮ್ಮ Samyukta Karnataka ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ Samyukta Karnataka ಕರ್ಮವೀರ ಹಾಗೂ ಕಸ್ತೂರಿ ಕರ್ನಾಟಕದ ಹಾಗೂ ಕನ್ನಡದ ಅಸ್ಮಿತೆ. ನಮಸ್ತೆ.